Hi friends, welcome to my channel. ನಾನು ನಿಮ್ಮ Sowmya vinay. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಹಿಮವಾದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗ್ಬೇಕು ಅಂದ್ಬಿಟ್ಟು ರೈಲ್ವೆ ಸ್ಟೇಷನಲ್ಲಿ ಕಾಯ್ತಾ ಇದ್ದೀವಿ. ಇದು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನು. ನಾಲ್ಕು ನಾಲ್ಕು ಗಂಟೆ ಇವಾಗ. ತುಂಬ ಸ್ಟೇ ಅಂದರೆ ಹೆಂಗಾದ್ರೆ ನಿದ್ದೆ ಮೂಡಲ್ಲಿದ್ದೀನಿ ನೋಡಿ. ನಾಲ್ಕೂವರೆಗೆ ಟ್ರೈನ್ ಇದೆ ಅಂತ ಅಂದರು. ಅದು ನಾಲ್ಕೂವರೆಗೆ ಬರಲಿಲ್ಲ, ಐದು ಗಂಟೆಗೆ ಬಂತು. Because engine problem ಇತ್ತು ಅಂತ ಅಂದರು. ಸೊ ನೀವು ಹೇಳ್ಬೋದು ಹಿಮವಾದ್ ಗೋಪಾಲ ಸ್ವಾಮಿಗೆ ಡೈರೆಕ್ಟಾಗಿ ಟ್ರೈನ್ ಇದೆಯಾ ಅಂತ. ಖಂಡಿತ ಇಲ್ಲ. ಇದು ತಿರುಪತಿ ಎಕ್ಸ್ಪ್ರೆಸ್ಸು, ತಿರುಪತಿಯಿಂದ ಬಂದಿದೆ. ನಾನು ನಾವು ಇಳಿಬೇಕಾದದ್ದು ನಂಜನಗೂಡಲ್ಲಿ ಇಳಿತೀವಿ. ಮುಂದೆ ಎಲ್ಲಿಗೋ ಎಲ್ಲಿಗೆ ಹೋಗ್ತೀವಿ ಅಂತ ಈ ವಿಡಿಯೋ ಮೂಲಕ ಹೇಳ್ತೀನಿ. ಸೊ ಅಲ್ಲಿ ನಿಂತಿರೋರೆಲ್ಲ ಅದೇ ಕಾಫಿ ಟೀ ಅದೆಲ್ಲ ಮಾರ್ತಾರಲ್ಲ ಅವರು. ಅಂದರೆ ಇದು ಶಿಫ್ಟ್, ಅಂದರೆ ಗೌರ್ಮೆಂಟ್ ಅಲ್ವಾ ಇದು, ಶಿಫ್ಟ್ ಇರುತ್ತೆ ಅವ್ರಿಗೆ. ಸೊ ಹಾಗಾಗಿ ಅವರೆಲ್ಲ ಹೇಳ್ತಾಯಿದ್ರು ಸ್ವಲ್ಪ ಹಿಂದೆನೇ ಇರಿ, ಅದು ಟ್ರೈನ್ ಸ್ಟಾಪ್ ಆಗೋವರೆಗೂ ಅಂತ. ಇದು ಒಂದು ಮೂರು ನಿಮಿಷ ತೊಗೊಳತ್ತಂತೆ ಟ್ರೈನ್ ಸ್ಟಾಪ್ ಆಗೋದು. ಸೊ ಹಾಗಾಗಿ ಅವರಂದರು ಅಲ್ಲಲ್ಲಿ ಅಲ್ಲಲ್ಲೇ ನಿಂತಿದ್ರು. ಫೈನಲಿ ನಾವು ಟ್ರೈನ್ ಹತ್ತಿದ್ವಿ. ನನ್ನ ಮಗ ನೋಡಿ, ಅವನು ಅವನಿಗೂ ಟ್ರೈನ್ ಎಲ್ಲಿ ಸಾಕಾಗಿತ್ತು, ಅವನಿಗೂ ಟ್ರೈನ್ ಬಂದಿಲ್ಲ ಬಂದಿಲ್ಲ ಅಂತ ಏನೋ ಚಾಕ್ಲೇಟ್ ಎಲ್ಲ ತಿನ್ಕೊಂಡು ಕೂತವನೆ, ಏನೋ ಕೈ ಕೊಟ್ಟನ್ ಸುಮ್ಮನೆ ಕೂತವನೆ ಅಂದ್ಬಿಟ್ಟು. ಆಮೇಲೆ ನಮ್ಮಮ್ಮ ಅಲ್ಲಿ. ಸೊ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಮಾಡ್ತಾ ಮಾಡ್ತಾ ಬೆಳಗ್ಗೆ ಆಗೋಯ್ತು, ಸೂರ್ಯ ಉದಯ ಆಗ್ತಾ ಇದ್ದಾನೆ. ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆಮೇಲೆ ನಂಜನಗೂಡಲ್ಲಿ ಹೇಳಿದ್ವಿ, ಇದು ನಂಜನಗೂಡು ರೈಲ್ವೆ ಸ್ಟೇಷನ್ ಇದು. ತುಂಬ ಅಂದರೆ ತುಂಬ ಬಿಸಿಲು. ಅದು ಎಷ್ಟು ಟೈಮಿಂಗ್ಸ್ ಎಷ್ಟಾಗಿರ್ಬೋದು ಅಂದರೆ ಒಂಬತ್ತು ಮುಕ್ಕಾಲು, ಇನ್ನೂ ಬೆಳಗ್ಗೆನೆ. ಆದರೆ ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಮಧ್ಯಾಹ್ನ ಹೆಂಗೆ ಬಿಸಿಲಾಗುತ್ತೋ ಆ ಥರ ಬಿಸಿಲು. ಸೊ ಆಮೇಲೆ ಇವಾಗ ನಂಜನಗೂಡು ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ. ನನ್ನ ಮಗನೂ ನೋಡಿ ಹೆಂಗೆ ಅವನು ಹಿಂಗಂತ ಇದ್ದಾನೆ. ನಂಜನಗೂಡು ಬಸ್ ಸ್ಟಾಪ್ ಬಂದ್ವಿ. ಏನಕ್ಕಪ್ಪ ಇಲ್ಲಿ ಬಂದ್ವಿ ಅಂದರೆ, ಇವಾಗ ನಂಜನಗೂಡಿಂದ ಗುಂಡ್ಲುಪೇಟೆಗೆ ಹೋಗಬೇಕು. ಗುಂಡ್ಲುಪೇಟೆಗೆ ಇಂದ ಹಿಮವಾದ್ ಗೋಪಾಲ ಸ್ವಾಮಿಗೆ ಹತ್ರ. ಸೊ ಡೈರೆಕ್ಟಾಗಿ ಇಲ್ಲ ಅಂತ ಅಂದರು. ಸೊ ಹಾಗಾಗಿ ಬಸ್ಸು ಈ ಗುಂಡ್ಲುಪೇಟೆಗೆ ಹೋಗ್ತಾ ಇದ್ದೀವಿ. ಸೊ ಬಸ್ ಹತ್ತಾದ್ಮೇಲೆ ನನ್ನ ಮಗಂಗೆ ಬರೀ ಅಲ್ಲಿ ಇಲ್ಲಿ ಓಡಾಡ್ಸೋದೇ ಸಾಕಾಯ್ತು ಅಂದ್ಬಿಟ್ಟು ಅವ್ನಿಗೆ ಏನಾದರೂ ಕೊಟ್ಟು ಕೂಣಿಸ್ಬೇಕು, ಹಾಗಾಗಿ ಕೂತಿದ್ದಾನೆ ಆ ಅಂತ ಇದ್ದಾನೆ. ಆಮೇಲೆ ಅಲ್ಲಿ ಗುಂಡ್ಲುಪೇಟೆಯಲ್ಲಿ ಬಸ್ಸು ಟೈಮಿಂಗ್ಸ್ ಇರೋದ್ರಿಂದ ಹಿಮವಾದ್ ಗೋಪಾಲ ಸ್ವಾಮಿಗೆ ಗುಂಡ್ಲುಪೇಟೆಯಿಂದ ನಾವು ಒಂದು ಇದ್ರ ಥರ ಮಾಡಿದ್ದಾರೆ, ಕಾರಲ್ಲಿ ಬಂದಿದ್ವಿ. ಅಂದರೆ ಅಲ್ಲಿ ಬರ್ತಾರೆ ಹಿಮವಾದ್ ಗೋಪಾಲ ಸ್ವಾಮಿಗೆ ಯಾರು ಬರ್ತೀರಾ ಅಂತ. ಇಲ್ಲಿ ಚಾರ್ಜ್ ಮೂವತ್ತು ರೂಪಾಯಿ ಒಬ್ರಿಗೆ. ಸೊ ಇದು ಏನಪ್ಪ ಅಂದರೆ ಹಿಮವಾದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬೇಕು. ಇಲ್ಲಿ ನಿಂತಿದ್ದೀವಿ. ಏನಕ್ಕಪ್ಪ ಅಂದರೆ ಇದು ಬಸ್ ಟಿಕೆಟ್ ತಗೊಳ್ಳೋದಕ್ಕೆ ಇಷ್ಟು ಕ್ಯೂ. ಅಂದರೆ ವೀಕೆಂಡಲ್ಲಿ ಬಂದರೆ ಇಷ್ಟು ಕ್ಯೂ ಇರುತ್ತಂತೆ. ಶನಿವಾರ ಭಾನುವಾರ ಅಂದರೆ ತುಂಬ ರಶ್ ಇರುತ್ತೆ ಅಂತ ಅಂದರು. ಸೊ ಅಲ್ಲಿ ಇಲ್ಲಿ ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಹೋಗಬೇಕು. ಇವಾಗ ಇದು ಆರ್ಚ್ ಒಳಗಿದ್ದೀವಿ. ಇದು ಬಸ್ಸು, ಬಸ್ಸಲ್ಲಿ ಹತ್ತಬೇಕು.
ಸೊ ಬಸ್ ಹತ್ತಿದ್ವಿ, ಇದು ಸ್ಟಾರ್ಟ್ ಆಗಿದೆ, ಬೆಟ್ಟ ಹತ್ತಬೇಕು. ಇದು ಏನಕ್ಕಪ್ಪ ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾ ಇದ್ದೀರಾ, ವೆಹಿಕಲಲ್ಲೇ ಹೋಗ್ಬೋದಲ್ಲ ಅಂತ ಕೆಲವ್ರು ಅಂದ್ಕೊಂಡಿರ್ಬೋದು. ಅದು ವೆಹಿಕಲ್, ಓನ್ ವೆಹಿಕಲ್ಲು ಬಿಡಲ್ಲ, ಇದು ಆಚೆ ಕಡೆನೇ ಅಲ್ಲಿ ಪಾರ್ಕಿಂಗ್ ಇದೆ. ಏನಕ್ಕಪ್ಪ ಬಿಡ್ತಾ ಇಲ್ಲ ಓನ್ ವೆಹಿಕಲ್ ಅಂತ ಅಂದರೆ, ಮುಂಚೆ ಬಿಡ್ತಿದ್ರಂತೆ. ಅಂದರೆ ಕೆಲವರು ಡ್ರಿಂಕ್ಸ್ ಮಾಡಿ ತುಂಬ ಬಾಟಲ್ಸ್ ಎಲ್ಲ ಹೊಡೆದು ತುಂಬ ಮಿಸ್ಬಿಹೇವ್ ಮಾಡಿದಾರಂತೆ ಒಂದು. ಇನ್ನೊಂದು ಏ ಇನ್ನೊಂದು ಪಾಯಿಂಟಲ್ಲಿ ಅವರು ಇದು ಪ್ರಾಣಿಗಳೆಲ್ಲ ಇರ್ತಲ್ಲ, ಕಾಡಿನ ಪ್ರಾಣಿಗಳೆಲ್ಲ, ಅದಕ್ಕೆಲ್ಲ ತೊಂದರೆ ಆಗುತ್ತೆ, ಪರಿಸರ ಹಾಳು ಮಾಡ್ತಾರೆ ಅನ್ನೋದಕ್ಕೋಸ್ಕರ ಇದು ಫುಲ್ಲು ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಅಲೋ ಇಲ್ಲ, ಪ್ಲಾಸ್ಟಿಕ್ ಕವರ್ ಅಲೋ ಇಲ್ಲ. ನೀವೇನೇ ಚಿಪ್ಸು ಚೋಚೋ ಅದೆಲ್ಲ ತೊಗೊತೀರಲ್ಲ, ಏನಾದರೂ ಡಬ್ಬಿಗೆ ಹಾಕ್ಕೊಳ್ಬೇಕು, ಆ ಥರ ಇದು ಮಾಡ್ತಾರೆ. ಪ್ಲಾಸ್ಟಿಕ್ ಅಂತೂ ಫುಲ್ಲು ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದಾರೆ. ಅಲ್ಲಿ ಹೇಳ್ತಾರೆ ಎಲ್ಲ ಡೀಟೇಲ್ ಈ ಥರ ಹಿಂಗಿದೆ ಅಂತ ಹೇಳಿಬಿಟ್ಟು. ಇನ್ನು ವೀಕ್ ಡೇಸಲ್ಲಿ ಏನಾದರೂ ಬಂದರೆ ಇಷ್ಟು ರಶ್ ಇರಲ್ಲ, ಆರಾಮಾಗಿ ಬರ್ಬೋದು ಅಂತ ಅಂದರು. ಆಮೇಲೆ ಕೆಲವು ಪ್ಲ್ಯಾನ್ ಮಾಡ್ತಾರೆ ಆಗಸ್ಟ್ ಸೆಪ್ಟೆಂಬರಲ್ಲಿ ಬರೋದಕ್ಕೆ ತುಂಬ ಇಷ್ಟಪಡ್ತಾರೆ. ಏನಕ್ಕಪ್ಪ ಅಂದರೆ ಹಿಮ ಗೊ ಹಿಮ ಅಂದರೆ ಫುಲ್ಲು ಅಂದರೆ ಪಕ್ಕದಲ್ಲಿರೋರು ಯಾರಂತಲೇ ಗೊತ್ತಾಗಲ್ವಂತೆ, ಹಿಮ ಇರುತ್ತಂತೆ. ನಾಲ್ಕೂವರೆ ಐದು ಗಂಟೆ ಆದ್ರೂ ಹಾಗೆ ಇರುತ್ತೆ ಅಂತೆ. ಅದು ಎನ್ ಅದು ಎಂಜಾಯ್ಮೆಂಟ್ ಮಾಡೋದಕ್ಕೇ ಅಷ್ಟು ಜನ ಬರ್ತಾರಂತೆ. ಕಾಲೇಜ್ ಸ್ಟೂಡೆಂಟ್ಸು, ಆಮೇಲೆ ಇವಾಗ ಏನು ಕೆಲ್ಸಕ್ಕೆ ಹೋಗ್ತಾರಲ್ಲ ಈ ಗ್ರೂಪ್ ಮಾಡ್ಕೊಂಡು ಫ್ರೆಂಡ್ಸ್ ಎಲ್ಲ, ಅಲ್ಲಿ ತುಂಬ ಜನ ಬರ್ತಾರೆ ಅಂತ, ಫ್ಯಾಮಿಲಿ ಮೆಂಬರ್ಸು ಬರ್ತಾರೆ. ಆಮೇಲೆ ಇಲ್ಲಿ ಕೆಲವರು ಇದು ಮನೆ ದೇವರು ಅಂತಲೂ ಬರ್ತಾರೆ ಅಕ್ಕಪಕ್ಕ ಊರಲ್ಲಿರೋರೆಲ್ಲ. ಇಲ್ಲಾಂದ್ರು ನೋಡಿ ಇಲ್ಲಿ ಬಸ್ಸು ಬಸ್ಸಲ್ಲಿ ಜಾಗ ಇಲ್ಲ, ನಿಂತ್ಕೊಂಡೇ ಬರ್ತೀವಿ ಅಂದರೆ ವೆಯ್ಟ್ ಮಾಡಿ ನೆಕ್ಸ್ಟ್ ಬಸ್ ಬರುತ್ತೆ ಅಂದ್ರೂ ಇವ್ರು ಯಾರು ವೆಯ್ಟ್ ಮಾಡಲಿಲ್ಲ. ಇಲ್ಲ ಇಲ್ಲ ಪರವಾಗಿಲ್ಲ, ನಮಗೆ ಟೈಮ್ ಆಗುತ್ತೆ, ನಾವು ನಿಂತ್ಕೊಂಡೇ ಬರ್ತೀವಿ ಅಂದ್ಬಿಟ್ಟು ಅಲ್ಲಿ ಅಷ್ಟು ಜನ ನಿಂತಿರೋರೆಲ್ಲ ಅರ್ಜೆಂಟಾಗಿ ಬಂದರು. ಆಮೇಲೆ ಎಲ್ಲಿ ನೋಡಿ ವ್ಯೂಸ್ ನಾನು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಒಂದು ಸುಮಾರು ಹನ್ನೆರಡು ಗಂಟೆ ಆಗಿದೆ. ಇಲ್ಲಿ ಹನ್ನೆರಡು ಗಂಟೆ ಆದರೂ ಬಿಸಿಲೂ ಇದೆ, ಆದರೂ ಹಿಮ ಅಂದರೆ ಮೋಡ ಮುಚ್ಚಿರೋ ಥರನೇ ಇದೆ ನೋಡಿ ಅಲ್ಲಿ. ಅಂದರೆ ಇಲ್ಲಿ ದೇವಸ್ಥಾನ ತನಕ ಬಿಡ್ತಾರೆ. ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ, ದೇವಸ್ಥಾನ ಎಂಟ್ರೆನ್ಸ್ ಮಾಡಿದ್ವಿ. ಇದು ಏನಕ್ಕಪ್ಪ ಹಿಮವದ್ ಗೋಪಾಲ್ ಸ್ವಾಮಿ ಅಂತ ಹೆಸರು ಬಂತು ಅಂತ ನಾನು ಹೇಳ್ತೀನಿ ಇವಾಗ. ಹಿಮವದ್ ಗೋಪಾಲ್ ಸ್ವಾಮಿ ಅಂತ ಏನಕ್ಕೆ ಬಂತು ಅಂದರೆ, ಈ ಮಂಜಿನಿಂದ ಈ ದೇವಸ್ಥಾನ ಇದಿರುತ್ತಲ್ಲ, ಏನೋ ಬಾಕ್ಲು ಮೇಲೆ, ಅಲ್ಲಿ ಯಾವಾಗಲೂ ತೊಟ್ಟಿಡ್ತಾ ಇರುತ್ತಂತೆ. ಇದುವರೆಗೂ ಸ್ಟಾಪ್ ಆಗಿಲ್ವಂತೆ ಆ ತೊಟ್ಟು ಇಡ್ತಾ ಇರೋದು. ಸೊ ಯಾವಾಗಾದ್ರೂ ಬರಲಿ ಅದು ತೊಟ್ಟಿ ಇಡ್ತಾನೆ ಇರುತ್ತಂತೆ ನೀರು, ಹನಿ. ಸೊ ಹಾಗಾಗಿ ಹಿಮವದ್ ಗೋಪಾಲ್ ಸ್ವಾಮಿ ಅಂತ ಹೆಸರು ಬಂತು ಅಂತ ಅಂದರು. ಆಮೇಲೆ ಮುಂಚೆ ಏನು ಮಾಡ್ತಾಯಿದ್ರು, ಜನಕ್ಕೆ ಅದನ್ನ ಮುಟ್ಟಕ್ಕೆ ಬಿಡ್ತಿದ್ರಂತೆ, ಅದು ಮುಟ್ಬೋದು, ಅದನ್ನ ನೀರು ಅವರೇ ಚುಮ್ಸ್ಕೊತಿದ್ರಂತೆ. ಸೊ ಇವಾಗ ಅದು ಮುಟ್ಟಕ್ಕೆ ಬಿಡಲ್ಲ, ಆದರೆ ಹೇಳ್ತಾರೆ ಅದು ಹನಿ ಬಿಟ್ಟು ಹನಿ ತೊಟ್ಟಿ ಇಡ್ತಾ ಇರುತ್ತೆ ಅಂತ. ಆ ತೊಟ್ಟು ನೀರು ಇರುತ್ತಲ್ಲ, ಅದು ಎಲ್ಲರಿಗೂ ಬಂದವ್ರಿಗೆ ಭಕ್ತಾದಿಗಳಿಗೆಲ್ಲ ಚುಮ್ಮಿಸ್ತಾರೆ. ಅದಕ್ಕೆ ಸ್ಟೋರಿ ಕೂಡ ಹೇಳ್ತಾರೆ. ಆಮೇಲೆ ನೀವು ನೋಡ್ಬೋದು ಅಲ್ಲಿ ಒಂದು ಕಾಗೆಗಳು ಕೂಡ ಇಲ್ಲ. ಒಂದು ಕಾಗೆ ಕೂಡ ಏನಕ್ಕಿಲ್ಲ ಅಂತ ಅಂದ್ರೆ, ಒಂದು ಒಂದು ದಿನ ಕಾಗೆ ಬಂದು ಒಂದು ಕೊಳಕ್ಕೆ ಬೀಳುತ್ತಂತೆ ಅಲ್ಲಿ. ಆ ಕೊಳಗ್ ಮುಳುಗಿ ಎದ್ದಾಗ ಹಂಸ ಆಗುತ್ತಂತೆ. ಸೊ ಹಾಗಾಗಿ ಕಾಗೆಗಳು ಅದೆಲ್ಲ ಗೊತ್ತಾಗಿ ಒಂದು ಕಾಗೆ ಕೂಡ ಅಲ್ಲಿ ಹಾರಾಡಲ್ಲ ಅಂತ ಅಂದರು. ಆಮೇಲೆ ದೇವ್ರ ದರ್ಶನ ಮಾಡ್ಕೊಂಡಾದ್ಮೇಲೆ ಪ್ರಸಾದ ಕೊಟ್ಟರು. ಏನು ಬಿಸಿಬೇಳೆಬಾತು, ಸಿಹಿ ಪೊಂಗಲು ತುಂಬ ಚೆನ್ನಾಗಿತ್ತು. ಹೊಟ್ಟೆ ತುಂಬ ತಿನ್ಬೋದು, ಎಷ್ಟು ಸಲ ಬೇಕಂದ್ರೂ ಹಾಕ್ಸ್ಕೊಂಡು ತಿನ್ಬೋದು. ಆಮೇಲೆ ಒಂದು ಪ್ರದಕ್ಷಿಣೆ ಹಾಕೋಣ ಅಂತ ಹೇಳ್ಬಿಟ್ಟು ಬಂದೆ. ಇದು ದೇವ್ರದ್ದು ಇದು ಎಂಟ್ರೆನ್ಸ್ ಇದು.
ಗರ್ಭಗುಡಿಯೊಳಗೆ ತೋರ್ಸೋಣ ಅಂದರೆ ಫೋಟೋ ಅಂದರೆ ಕ್ಯಾಮ್ರಾ ಅಲೋ ಇಲ್ಲ.
ಇಲ್ಲಿ
ಆಮೇಲೆ ಬಸ್ಸು ಪಿಕ್ ಆ್ಯಂಡ್ ಡ್ರಾಪ್ ಮಾಡ್ತಾರೆ. ಆಮೇಲೆ ಇಲ್ಲಿ ವಿಶೇಷತೆ ಏನಂದರೆ ಆನೆ ಬರುತ್ತಂತೆ ನಾಲ್ಕು ಗಂಟೆ ಐದು ಗಂಟೆ ಆ ಥರ. ಇಲ್ಲಿ ಒಂದು ಪ್ರದಕ್ಷಿಣೆ ದೇವ್ರ ಸುತ್ತ ಪ್ರದಕ್ಷಿಣೆ ಹಾಕ್ಬಿಟ್ಟು ಪ್ರಸಾದ ತಿಂದ್ಬಿಟ್ಟೆ ಹೋಗುತ್ತಂತೆ. ಇಲ್ಲಿ ಟೈಮಿಂಗ್ಸ್ ಬಂದು ಎಂಟೂವರೆಯಿಂದ ನಾಲ್ಕು ಲಾಸ್ಟ್ ಅಂತ ಹೇಳ್ತಾರೆ.
ಟೈಮಿಂಗ್ಸ್.